ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನ ತೊಕ್ಕೋಟಿದರ ಕೊಲ್ಯ ಶ್ರೀ ಮೂಕಾಂಬಿಕಾ ಸಭಾಂಗಣದಲ್ಲಿ ಜರುಗಿದ ವಿಜಯ ಸಿಂಧೂರ ಸಾಹಸ ಕಾರ್ಯಕ್ರಮದ ಸಮಾರೋಪದಲ್ಲಿ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿದರು. ಅಪರೂಪದ ದೇಶದಲ್ಲಿದ್ದೇವೆ. ಅಭಿವೃದ್ಧಿ ಹೊಂದಿದ ವೃತ್ತಿಪರತೆಯನ್ನು ಹೊಂದಿರುವ ರಾಷ್ಟ್ರದ ಜವಾಬ್ದಾರಿಯುತ ನಡೆಯಿಂದ ಆಪರೇಷನ್ ಸಿಂಧೂರವೆಂಬ ಪ್ರತ್ಯುತ್ತರದ ದಾಳಿ ನಡೆದಿದೆ. ಈ ಅಭೂತಪೂರ್ವದ ಜಯವನ್ನು ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವುದು ಹಾಗೂ ದೇಶಭಕ್ತಿಯನ್ನು ಜಾಗೃತಿ ಮೂಡಿಸುವ ಕಾರ್ಯ ಭಗತ್ ಸಿಂಗ್ ಸೇವಾ ಪ್ರತಿಷ್ಠಾನದಿಂದ ನಡೆಯುತ್ತಿರುವುದು ಶ್ಲಾಘನೀಯ ಎಂದರು.
71ರ ಯುದ್ಧ, 65ರ ಯುದ್ಧ, ನೆಲದಲ್ಲಿ ನಡೆದಂಥ ಯುದ್ಧ, ಅದು ಬೇರೆ ರೀತಿಯ ಯುದ್ಧ. ಇವತ್ತು missile, drone, aircraft, air defence ಇದರ ಮಧ್ಯೆ ನಡೆದಿರುವಂಥ ಒಂದು ಅಭೂತಪೂರ್ವ ಸಾಧನೆಯನ್ನು ಮಾಡಿರುವಂಥ ಈ 7ನೇ ತಾರೀಕಿನಿಂದ 10ನೇ ತಾರೀಕಿನ ನಡೆದಂಥ ಯುದ್ಧ. ಬಂಧುಗಳೇ, 7ನೇ ತಾರೀಕಿಗೆ 9 ಟಾರ್ಗೆಟ್ಗಳನ್ನು ಆಯ್ಕೆ ಮಾಡಿ ಹೊಡೆದಂಥ ರೀತಿ ಯಾವ ರೀತಿ ಇತ್ತು ಅಂದರೆ ಪಾಕಿಸ್ತಾನ ಕಕ್ಕಾಬಿಕ್ಕಿ ಆಗಿತ್ತು. ಅದರಲ್ಲೂ ಒಂದು ಟಾರ್ಗೆಟ್ ಬಾವಲ್ಪುರ್ ಅನ್ನುವಂಥ ಒಂದು ಟಾರ್ಗೆಟ್ ಇತ್ತು. ಬಾವಲ್ಪುರ್ ಮತ್ತು ಮುರಿಡ್ಕೆ ಅನ್ನುವ 2 ಟಾರ್ಗೆಟ್ ಇತ್ತು. ಈ ಬಾವಲ್ಪುರ್ ಮತ್ತು ಮುರಿಡ್ಕೆ ಟಾರ್ಗೆಟ್ ಜೈಷೆ ಮೊಹಮ್ಮದ್ ಮತ್ತು ಲಷ್ಕರ್ ಎ ತಯ್ಯಬದ ಹೆಡ್ ಕ್ವಾರ್ಟರ್ಸ್. ಅದು ಹೆಡ್ ಕ್ವಾರ್ಟರ್ಸ್ಗೆ ಹೊಡೆದಂಥ ಸಂದರ್ಭದಲ್ಲಿ ತಾವೆಲ್ಲರೂ ಟಿವಿಯಲ್ಲಿ ನೋಡಿರ್ಬೋದು, ಮಸೂದ್ ಅಜರ್ ಹೇಗೆ ಅವನ ಕುಟುಂಬದವರ ಅಂತ್ಯ ಸಂಸ್ಕಾರದಲ್ಲಿ ಪಾಕಿಸ್ತಾನಿ ಜನರಲ್ಗಳ ಜೊತೆ ಭಾಗವಹಿಸಿದ್ದ ಅನ್ನುವಂಥದ್ದನ್ನು ನೋಡಿರ್ಬೋದು. ಅಂದರೆ ಪಾಕಿಸ್ತಾನಿ ಲಿಟ್ರಲಿ ಕಕ್ಕಾಬಿಕ್ಕಿ ಆಗಿತ್ತು. ಯಾವ ರೀತಿ ಹೊಡೆದಿದ್ದಾರೆ ಅನ್ನುವಂಥದ್ದು ಗೊತ್ತಿರಲಿಲ್ಲ, ಆ ರೀತಿ ಹೊಡೆದಿದ್ವಿ ನಾವು. ಅದರ ನಂತರ ಅವರು ಹೊಡಿಲಿಕ್ಕೆ ಪ್ರಾರಂಭ ಮಾಡಿದರು, ಚೀನಾದ ಡ್ರೋನ್ಗಳನ್ನು ಎಲ್ಲೆಲ್ಲಿ ಓಡಿಸಲಿಕ್ಕೆ ಪ್ರಾರಂಭ ಮಾಡಿದರು. ಅದಕ್ಕೆ ಭಾರತ ಉತ್ತರವನ್ನು ಕೊಟ್ಟಿತು. ನಂತರ 10ನೇ ತಾರೀಕಿಗೆ ಸೀಸ್ ಫೈರ್ ಕೂಡ ಆಯಿತು. ನಾನು ಈ ಸಂದರ್ಭದಲ್ಲಿ ನಾವೆಲ್ಲ ಅತ್ಯಂತ ಹೆಮ್ಮೆ, ಸಂಭ್ರಮ, ಸಂತೋಷವನ್ನು ಪಡಬೇಕು ಭಾರತ ಮತ್ತು ಭಾರತ ಸೈನ್ಯದ ಈ ಸಾಧನೆಗೋಸ್ಕರ. ಇಂಥ ಒಂದು ಅಪರೂಪದ ರಾಷ್ಟ್ರದಲ್ಲಿ ನಾವಿದ್ದೇವೆ. ತುಂಬ ಜನ ಹೇಳ್ಬೋದು 10ನೇ ತಾರೀಕಿಗೆ ಯಾಕೆ ಸೀಸ್ ಫೈರ್ ಆಯಿತು, ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಮಾಡ್ಬೋದಿತ್ತು ಅನ್ನುವಂಥದ್ದು ತುಂಬ ಜನರ ಪ್ರಶ್ನೆಗಳಿದೆ. ಆದರೆ ಭಾರತ ಇವತ್ತೊಂದು ಅಭಿವೃದ್ಧಿ ಹೊಂದ್ತಾ ಇರುವಂಥ ರಾಷ್ಟ್ರ. ಭಾರತ ಇವತ್ತು ವಿಶ್ವದ 4ನೇ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಬೆಳೀತಾ ಇದೆ. ನಾವೊಂದು ಜವಾಬ್ದಾರಿಯುತ ರಾಷ್ಟ್ರ, ನಾವೊಂದು ವೃತ್ತಿಪರತೆಯನ್ನು ಕಾಯ್ದುಕೊಂಡಿರುವಂಥ ಸೇನಾಪಡೆಗಳು ಅನ್ನುವಂಥದ್ದನ್ನು ನಾನು ಮತ್ತೆ ಮತ್ತೆ ನಿಮಗೆ ನೆನಪಿಸಲಿಕ್ಕೆ ಬಯಸ್ತಾ ಇದ್ದೆ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಸತೀಶ್ ಕುಂಪಲ ಮಾತನಾಡಿ, ವಿಕಸಿತ ಭಾರತಕ್ಕೆ ಮೋದಿ ಇದ್ದರೆ ವಿಕಸಿತ ದಕ್ಷಿಣ ಕನ್ನಡ ಜಿಲ್ಲೆಯ ಕಲ್ಪನೆಯಲ್ಲಿ ಸಂಸದರಿದ್ದಾರೆ. ಜಿಲ್ಲೆಯ ಅಭಿವೃದ್ಧಿಯ ಜೊತೆಗೆ ಸಮರ್ಥ ಸೈನಿಕನಾಗಿ ಕಾರ್ಯನಿರ್ವಹಿಸುತ್ತಾ ಬಂದಿರುವ ಸಂಸದರು ಹೊರರಾಷ್ಟ್ರದಿಂದ ಉಗ್ರವಾದದ ಕುರಿತು ಮಾಹಿತಿ ಸಂಗ್ರಹಿಸಲು ತೆರಳಿರುವುದು ಜಿಲ್ಲೆಯ ಜನರಿಗೆ ಹೆಮ್ಮೆಯ ವಿಚಾರ ಎಂದರು.
ಇನಿ ವಿಜಯ ಸಿಂಧೂರ ಪನ್ಪನ ಕಾರ್ಯಕ್ರಮ ಮಲ್ಪನ ಮುಖಾಂತರ ಮುರಣಿ ಭಾರತ ಬಕ್ಕ ಪಾಕಿಸ್ತಾನದ ಸಂದರ್ಭಡ್ ವಾರೀತಿದ ಯುದ್ಧ ಆತನ ಅತ್ ದುಷ್ಕರ್ಮಿನಕ್ಲೇನೆ ಉಗ್ರರೇನೆ ಸದೆ ಬಡಿಯುವನಂಚಿನ ಕೆಲಸ ಮಲ್ದೇರ. ಎಕಡೆ ಬೇರೆ ಸಂಸದರ ಪಂಡೇರು ನಮಕ್ ಕೆಲವು ಸಲ ಐನು ಮಸ್ತ್ ಗಣನೆಗೆ ದೇತೋನೋಡು ಮಸ್ತ್ ಜನ ಪನ್ಪೇರು ಮೋದಿ ನನಲಾತ್ ಪುಡತುದೊಲಿ ನನಾತ್ ಮಲ್ತುದೊಲಿ ಪೂರ ಪನ್ಪೇರು. ಆಂಡ ಒಂಜಿ ನೆನಪುದಿಲೆ, 300 ಚಿಲ್ಲರೆ ಜನ ಬಾಂಬೆಡ್ ದಾವೂದ್ ಇಬ್ರಾಹಿಂ ಬಾಂಬ್ ಬ್ಲಾಸ್ಟ್ ಮಲ್ತಿನಂಚಿನ ಸಂದರ್ಭಡ್ ಈ ಕಾಂಗ್ರೆಸ್ ಸರ್ಕಾರ ಒಂಜಿ ದಮ್ಮುದೇಜಿ ಒರಿಯನ್ ಒರಿಯನ್ ಮುಟ್ಟು ತೂತಿಜಿ ಪಾಕಿಸ್ತಾನ. ಐದು ಪಕ್ಕ ತಾಜ್ ಮಹಲ್ಗೆ ಅಟ್ಯಾಕ್ ಮಲ್ಪನಾಗ 180 ಚಿಲ್ಲರೆ ಜನ ಸೈತದೇರು. ಈ ದೇಶದ ಕಾಂಗ್ರೆಸ್ ಸರ್ಕಾರ ಒಂಜೇ ಒಂಜಿ ಜನನ ಮುಟ್ಟು ತೂತಿಜಿ. ಇನಿ ನರೇಂದ್ರ ಮೋದಿನ ಕಾಲ ಅಂದು ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರ್ ಐಕ ಬಂಡಿನಿ. ಇನ್ನಿತ ಕಾಲ ಬದಲಾತನು. ಇನಿ ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ಬದಲಾತನು. ದಕ್ಷಿಣ ಕನ್ನಡ ಜಿಲ್ಲೆಡು ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರ್ನ ನೇತೃತ್ವಡ್ ಅಭಿವೃದ್ಧಿಲ ಅವೇ ರೀತಿ ವೇಗ ವೇಗ ರೀತಿ ಆವನು. ಇನಿ ನಮ್ಮ ನಂತೂರದ ಆ ಒಂಜಿ ಜಾಗಡ ತುಲೆ ಅಭಿವೃದ್ಧಿದ ಕೆಲಸಲ್ಲು. ಇನಿ ಕಲ್ಲಡ್ಕ ಫ್ಲೈಓವರ್ದ ಕಲ್ಲಡ್ಕ ಯಾ ಪನ್ಪನು ಏತೋ ಜನ ನೇಕ್ ಸಾಕಾರ ಕೊರ್ದುಪ್ಪೇರು. ಆರೇ ಮಲ್ತಿನಿಂದ ಆರು ಒಲ್ಲ ಪನೊಂದಿಜ್ಜೇರು. ಆರು ಆರು ಒಂಜೇ ಪನ್ಪುನಿ ನೇಕ್ ಪೂರ ಪ್ರಧಾನಮಂತ್ರಿ ಮೋದಿಯೇ ಕಾರಣ ಅಂತ ಪನ್ಪೇರು ಹೊರತು ಆರು ನೇಕ್ ಏರು ಕಾರಣ ಯಾನು ಕಾರಣ ಆರು ಕಾರಣ ಅಂತ ಆರು ದಾಲ ಪನೊಂದಿಜ್ಜೇರು. ನರೇಂದ್ರ ಮೋದಿ ನೇಕ್ ಪೂರೆಕ್ಲ ಕಾರಣ. ದಯಬಂಡ ನರೇಂದ್ರ ಮೋದಿ ನಂಚಿನ ಪ್ರಧಾನಮಂತ್ರಿ ಇತ್ತಂಡ ಮಾತ್ರ ಇಂಚಿತ್ತಿನ ಕೆಲಸ ಮಲ್ಪೇರು ಆಪುನೇನು ಪನ್ಪುನೇನು ಈ ದೇಶಡ್ ತೋಜ ಅದು ಕೊರ್ತೇರು. ಅಂಚಾದ ಸಮರ್ಥವಾದ ನಮ್ಮ ಬ್ರಿಜೇಶ್ ಚೌಟೇರ್ಲ ನಮ್ಮ ಸಂಸದೆರ್ಲ ಬಾರಿ ಎಡ್ಡೆ ರೀತಿದ ಹೊಸ ಹೊಸ ಆಲೋಚನೆ ಮಲ್ಪನ ಮುಖಾಂತರ ಹೊಸ ಹೊಸ ರೀತಿದ ಅಭಿವೃದ್ಧಿ ಕೆಲಸ ಮಲ್ಪನ ಮುಖಾಂತರ ಈ ಜಿಲ್ಲೆಗೊಂಜಿ ಹೊಸತನ ಕನಪನಂಚಿನ ಪ್ರಯತ್ನ ಮಲ್ದೇರು.
Mangalore ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕೊಲ್ಯ ಶ್ರೀ ಮೂಕಾಂಬಿಕಾ ದೇವಸ್ಥಾನದ ನಿಕಟಪೂರ್ವ ಅಧ್ಯಕ್ಷರಾದ ಮಧುಸೂದನ್ ನಾಯರ್, ಟೆಕ್ನಿಪ್ ಎನರ್ಜೀಸ್ ಹಿರಿಯ ಪ್ರಬಂಧಕ ಜೈಶಂಕರ್, ಕೊಲ್ಯ ಮಠ ಮಾತೃಮಂಡಳಿ ಅಧ್ಯಕ್ಷೆ ಸುಲೋಚನಿ, ಉದ್ಯಮಿ ಪ್ರವೀಣ್ ಸುವರ್ಣ, ಕುಂಪಲ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ ಸಮಿತಿ ಅಧ್ಯಕ್ಷರಾದ ಜಯಂತ್ ಕೊಂಡಣ ಉಪಸ್ಥಿತರಿದ್ದರು. ಜೀವನ್ ಕುಮಾರ್ ತೊಕ್ಕೋಟು ಪ್ರಸ್ತಾಪಿಸಿದರು. ಗಣೇಶ್ ಕಾಪಕ್ಕಾಡು ಸ್ವಾಗತಿಸಿದರು. ಕೃಷ್ಣ ಪೊನ್ನತೋಡು ನಿರೂಪಿಸಿದರು. ಪ್ರವೀಣ್ ಬಸ್ತಿ ವಂದಿಸಿದರು. ವಿದ್ಯಾರ್ಥಿಗಳಿಗೆ ಭಾಷಣ ಸ್ಪರ್ಧೆ, ಸಂಗೀತ ಸ್ಪರ್ಧೆ ಹಾಗೂ ಚಿತ್ರಕಲಾ ಸ್ಪರ್ಧೆಗಳು ಜರುಗಿದವು.